ಇಂಡಿಗೋ ತಂದಿಟ್ಟ ಬಿಕ್ಕಟ್ಟಿಗೆ ತಡವಾಗಿಯಾದರೂ ಕೊನೆಗೂ ಪರಿಹಾರ ಸಿಕ್ಕಿದೆ. ಸರ್ಕಾರ ಇಂಡಿಗೋದ ಶೇ.10% ವಿಮಾನಗಳನ್ನು ಕಡಿಮೆ ಮಾಡಿದೆ. ಅಂದ್ರೆ ಇಂಡಿಗೋದ ಶೇ.10% ವಿಮಾನಗಳನ್ನ ಇತರ ವಿಮಾನಯಾನ ಸಂಸ್ಥೆಗಳಿಗೆ ನೀಡಲಾಗಿದೆ ಅಂತ ವರದಿಯಾಗಿದೆ. ಇಂಡಿಗೋ ಸುಧಾರಿಸದೇ ಇದ್ದ ಹಿನ್ನೆಲೆಯಲ್ಲಿ ಇಂಥದ್ದೊಂದು ಕ್ರಮ ಅಗತ್ಯವಾಗಿತ್ತು. ಸರ್ಕಾರ ಕೊನೆಗೂ ಆ ಧೈರ್ಯ ಮಾಡಿದೆ. ಇಂಡಿಗೋ 8 ದಿನಗಳಿಂದ ತೊಂದರೆಯಲ್ಲಿದೆ, ಎಲ್ಲವೂ ಸರಿಯಾಗಿದೆ ಅಂತ ಹೇಳಲಾಗ್ತಾ ಇದ್ರು ಮಂಗಳವಾರ ಕೂಡ ಸುಮಾರು 300 ಇಂಡಿಗೋ ವಿಮಾನಗಳನ್ನು ರದ್ದುಪಡಿಸಿದ ಬಗ್ಗೆ ವರದಿಯಾಗಿತ್ತು. ಬೆಂಗಳೂರಿನಲ್ಲೂ ವಿಮಾನಗಳು ರದ್ದಾದ ಬಗ್ಗೆ ವರದಿಗಳು ಹೇಳಿದ್ವು. ಮಾಹಿತಿಯ ಪ್ರಕಾರ ಇಂಡಿಗೋ ಪ್ರತಿದಿನ ಸುಮಾರು 2300 ವಿಮಾನಗಳನ್ನ ನಿರ್ವಹಿಸುತ್ತೆ. ಇವುಗಳಲ್ಲಿ ಸರ್ಕಾರ ಈಗ 230 ವಿಮಾನಗಳನ್ನ ಕಡಿಮೆ ಮಾಡಿದೆ ಮತ್ತು ಈ 230 ವಿಮಾನಗಳನ್ನ Spice Jet, Air India Express ಮತ್ತು ಏರ್ ಇಂಡಿಯಾದಂತಹ ಇತರ ವಿಮಾನಯಾನ ಸಂಸ್ಥೆಗಳಿಗೆ ವರ್ಗಾಯಿಸಿದೆ. 230 ವಿಮಾನಗಳ ಕಡಿತದ ನಂತರದ ಹೊಸ ವೇಳಾಪಟ್ಟಿಯನ್ನ ನಾಗರಿಕ ವಿಮಾನಯಾನ ನಿರ್ದೇಶನಾಲಯ ಅಂತಂದ್ರೆ ಡಿಜಿಸಿಒಗೆ ಸಲ್ಲಿಸೋಕೆ ಇಂಡಿಗೋಗೆ ಸೂಚಿಸಲಾಗಿದೆ. ಇದು ಇಂಡಿಗೋಗೆ ಮೊದಲ ಹೊಡೆತ. ಇಂಡಿಗೋ ಬಿಕ್ಕಟ್ಟಿನ ಹಿನ್ನೆಲೆಯಲ್ಲಿ ಅದರ ಎದುರು ತಾನು ದುರ್ಬಲವಾಗಿರುವಂತೆ ಕಾಣಿಸಿದ ಬಳಿಕ ಸರ್ಕಾರ ಈಗ ಶಕ್ತಿ ಪ್ರದರ್ಶಿಸುವ ಕ್ರಮಕ್ಕೆ ಮುಂದಾದಂತಿದೆ. ಪ್ರಯಾಣಿಕರ ಸಮಸ್ಯೆ ಬಗೆಹರಿಸಲು ತಾನಿದ್ದೇನೆ ಅಂತ ತೋರಿಸಿಕೊಳ್ಳುವ ಪ್ರಯತ್ನವನ್ನ ಸರ್ಕಾರ ಈಗ ಮಾಡ್ತಾ ಇದೆ. ಡಿಸೆಂಬರ್ 2ರಿಂದ ಈ ಬಿಕ್ಕಟ್ಟು ಶುರುವಾಗಿತ್ತು. ಡಿಸೆಂಬರ್ 2ರಂದು 200 ವಿಮಾನಗಳನ್ನು ರದ್ದುಗೊಳಿಸಲಾಗಿತ್ತು. ಡಿಸೆಂಬರ್ 3ನೇ ತಾರೀಕು 150, ಡಿಸೆಂಬರ್ 4ಕ್ಕೆ 550, ಡಿಸೆಂಬರ್ 5ಕ್ಕೆ 1600, ಡಿಸೆಂಬರ್ 6ಕ್ಕೆ 800ಕ್ಕಿಂತ ಹೆಚ್ಚು, ಡಿಸೆಂಬರ್ 7ಕ್ಕೆ 650 ಮತ್ತು ಡಿಸೆಂಬರ್ 8ಕ್ಕೆ 562 ವಿಮಾನಗಳು ರದ್ದಾಗಿದ್ವು ಅನ್ನೋ ಮಾಹಿತಿಗಳಿವೆ. ಇಂಡಿಗೋ ಬಿಕ್ಕಟ್ಟಿಗೆ ಸಂಬಂಧಪಟ್ಟಂತೆ ಕಾರ್ಯಾಚರಣೆಯ ಅಕ್ರಮಗಳಿವೆ ಅಂತ Institute of Company Secretaries of India ಹೇಳಿದೆ. ನಿರ್ವಹಣೆಯಲ್ಲಿ ಸಮಸ್ಯೆ ಇದೆ ಅಂತ ಅದು ಹೇಳಿದೆ. ಮತ್ತೊಂದು ಕಡೆ ಛತ್ತೀಸ್ಗಢದ ನಾಗರಿಕ ಸಮಾಜ ಸಂಘಟನೆಯೊಂದು ಇಂಡಿಗೋಗೆ ನೋಟಿಸ್ ಕಳಿಸಿದೆ. ಇಂಡಿಗೋ ವಿಮಾನವನ್ನು ರದ್ದುಗೊಳಿಸಲಾಗಿರುವುದಕ್ಕೆ 9,000 ಕೋಟಿ ರೂಪಾಯಿ ದಂಡ ವಿಧಿಸಿ ಜನ ಇಂಡಿಗೋಗೆ ನೋಟಿಸ್ ಕಳಿಸಿದ್ದಾರೆ. ಟಿಕೆಟ್ ರದ್ದಾದವರು ಮರುಪಾವತಿ ಬಯಸೋದಿಲ್ಲ ಅಂತ ಹೇಳುವ ಮೂಲಕ ಐಸಿಎಸ್ಐ ನ್ಯಾಯಾಲಯದ ಮೂಲಕ ನೋಟಿಸ್ ಕಳಿಸಲಾಗಿದೆ. ಅವರು ತಮ್ಮ ವಿಮಾನಗಳನ್ನು ತಪ್ಪಿಸಿಕೊಂಡ ಕಾರಣ, ತಮ್ಮ ಸಮಯ ವ್ಯರ್ಥವಾಗಿರುವ ಕಾರಣ ಮತ್ತು ವಿಮಾನ ನಿಲ್ದಾಣದಲ್ಲಿ ಮಾನಸಿಕ ಹಿಂಸೆ ಅನುಭವಿಸಿದ ಕಾರಣ ಇಂಥದ್ದೊಂದು ನೋಟಿಸ್ ಅನ್ನ ಕಳಿಸಲಾಗಿದೆ. ಇಂಡಿಗೋ ಮುಖ್ಯಸ್ಥರ ಕೆಲ ಹೇಳಿಕೆಗಳು ಕೂಡ ಹೊರಬರ್ತಿವೆ. ಸಿಬ್ಬಂದಿ ಕೊರತೆಯ ಕಾರಣವನ್ನ ಕೊಡಲಾಗಿದ್ದರೂ ಬಹುಶಃ ಅದೊಂದೇ ಕಾರಣವಲ್ಲ ಅನ್ನೋದು ಸ್ಪಷ್ಟ. ಹೊಸ ರೋಸ್ಟರ್ ನೀತಿಯನ್ನ ಜಾರಿಗೆ ತಂದ ಸರ್ಕಾರ ಪೈಲಟ್ಗಳು, ಕ್ಯಾಬಿನ್ ಸಿಬ್ಬಂದಿ ಮತ್ತು ಇತರ ಸಿಬ್ಬಂದಿಗೆ ವಿಶ್ರಾಂತಿ ನೀಡಬಹುದು, ಸರಿಯಾದ ರೋಸ್ಟರಿಂಗ್ ಇರಬೇಕು, ಪೈಲಟ್ಗಳು ವಾರಕ್ಕೆ 48 ಗಂಟೆಗಳ ವಿಶ್ರಾಂತಿ ಪಡಿಬೇಕು ಅಂತ ಸೂಚಿಸಿತು. ಆದ್ರಿಂದ ಇಂಡಿಗೋ ಇದು ಸಿಬ್ಬಂದಿ ಬಿಕ್ಕಟ್ಟು ಅಂತ ಹೇಳಿದೆ. ಆದ್ರೆ ಈ ಬಿಕ್ಕಟ್ಟನ್ನ ಉದ್ದೇಶಪೂರ್ವಕವಾಗಿ ಸೃಷ್ಟಿ ಮಾಡಲಾಗಿದೆ ಅಂತ ಹೇಳಲಾಗ್ತಿದೆ. ಈ ನಡುವೆ ಪ್ರಧಾನಿ ಮೋದಿ ಹೇಳಿಕೆ ನೀಡಿದ್ದಾರೆ. ಬಿಕ್ಕಟ್ಟು ಕೊನೆಗೊಳ್ಳುವ ಹಂತದಲ್ಲಿ ಅವರ ಹೇಳಿಕೆ ಬರೋದು ಸಾಮಾನ್ಯ. ಆರಂಭದಲ್ಲಿ ಮಾತಾಡಿದ್ರೆ ಜನ ಅವರನ್ನ ದೂಷಿಸ್ತಾರೆ. ಅದಕ್ಕಾಗಿಯೇ ಅವರು ಕೊನೆಯಲ್ಲಿ ಮಾತಾಡಿ ಎಲ್ಲವನ್ನ ಬಗೆಹರಿಸಿದ್ದೀನಿ ಅಂತ ತೋರಿಸ್ಕೊಳ್ಳೋದು ನಡೆಯುತ್ತೆ. ಯಾವುದೇ ಕಾನೂನು ಅಥವಾ ನಿಯಂತ್ರಣದಿಂದಾಗಿ ಜನ ಯಾವುದೇ ತೊಂದರೆ ಎದುರಿಸಬಾರದು ಅಂತ ಮೋದಿ ಹೇಳಿದ್ದಾರೆ ಮತ್ತು ಅಂತಹ ಕ್ರಮಗಳು ಯಾವಾಗಲೂ ಸಾಮಾನ್ಯ ಜನರ ಪ್ರಯೋಜನಕ್ಕಾಗಿ ಇರಬೇಕು ಅಂತ ಹೇಳಿದ್ದಾರೆ. ಆರಂಭದಲ್ಲಿ ಡಿಜಿಸಿಎ ಇಂಡಿಗೋ ವಿಮಾನಗಳಲ್ಲಿ ಶೇ.5% ಕಡಿತಗೊಳಿಸೋದಾಗಿ ಹೇಳಿತ್ತು. ಆದರೆ ನಂತರ ಅದನ್ನ ಶೇ.10ಕ್ಕೆ ಹೆಚ್ಚಿಸಿದೆ. ಮತ್ತೊಂದು ಕಡೆ ಇಂಡಿಗೋ ಷೇರುಗಳು ಕೂಡ ಕುಸಿತಿವೆ. ಇಂಡಿಗೋ ಬಗ್ಗೆ ಜನರಲ್ಲಿದ್ದ ವಿಶ್ವಾಸ ಸಾಕಷ್ಟು ಮಟ್ಟಿಗೆ ಕುಸಿದಿದೆ. ಇಂಡಿಗೋಗೆ ಹೆದರಿ ವಾರಗಟ್ಟಲೆ ಸುಮ್ಮನೆ ಕೂತಿದ್ದ ಮೋದಿ ಸರ್ಕಾರ ಕಡೆಗೂ ಏನೋ ಒಂದು ಕ್ರಮಕ್ಕೆ ಮುಂದಾಗಿರೋದ್ರಿಂದ ವಿಮಾನ ನಿಲ್ದಾಣಗಳಲ್ಲೇ ಹೈರಾಣಾಗಿದ್ದ ಪ್ರಯಾಣಿಕರು ನಿಟ್ಟುಸಿರು ಬಿಡುವಂತಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.